ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಒಂದು ಆರೋಗ್ಯಕರವಾದಂತಹ ಮತ್ತು ರುಚಿಯಾದಂತಹ ಮತ್ತು ಸಾಕಷ್ಟು ಆರೋಗ್ಯಕ್ಕೆ ಒಳಪಟ್ಟಂತಹ ಒಂದು ಅಂಶವನ್ನು ಹೊಂದಿರುವಂಥ ಈ ರಾಜಗಿರಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡೋಣ ಬರ್ರಿ. ಈಗ ಇದು ರಾಜಗಿರಿದು ಎಲೆ ಎಲೆ ಎಲ್ಲ ಚಲೋ ತಂಗ ಬಿಡಿಸಿಟ್ಕೊಳ್ರಿ. ಹಿಂಗೆ ಈಗ ಇದ್ರದ್ದು ಎಲೆ ಎಲ್ಲ ಚಲೋ ತಂಗ ಎಲ್ಲನೂ ಇದೇ ಥರ ಬಿಡಿಸಿಟ್ಕೊಳ್ರಿ. ಹಿಂಗೆ ಎಲೆ ಎಲೆ ತೆಗೆದು ಎಲ್ಲ ರಾಜಗಿರಿನ ಬಿಡಿಸಿಟ್ಕೊಳ್ರಿ. ಈಗ ನಾನೆಲ್ಲ ಇದನ್ನು ರಾಜಗಿರಿನ ಚಲೋ ತಂಗ ರಾತ್ರಿ ತೊಳೆದು ನೀರನ್ನೆಲ್ಲ ಬಸಿಯೋದಕ್ಕೆ ಬಿಟ್ಬಿಟ್ಟಿದ್ದೆ. ಅಂದ್ರೆ ಇದ್ರೊಳಗೆ ನೀರು ಉಳಿಯೋದಿಲ್ಲ, ಹಿಂಗೆ ಥರ ಪೂರ್ತಿ ಡ್ರೈ ಆಕೈತಿ. ನೀವು ಆಗ ತೊಳೆದು ಮಾಡಕತ್ರಿ ಅಂದ್ರೆ ಇದು ನೀರಿನ ಅಂಶ ಜಾಸ್ತಿ ಆಗ್ಬಿಡ್ತೈತಿ, ಪಲ್ಯ ಎಲ್ಲ ಸ್ವಲ್ಪ ನೀರು ನೀರು ಆಕೈತಿ. ಈ ರೀತಿ ನೀವು ರಾತ್ರಿ ತೊಳೆದು ಇಟ್ಕೊಂಡ್ಬಿಟ್ರಿ ಅಂತಂದ್ರೆ ಮುಂಜಾನೆ ಹೊತ್ತಿಗೆ ಪಲ್ಯ ಕೂಡ ಎಷ್ಟು ಅರಳದಂಗೆ ಆಗ್ಬಿಟ್ಟಿರ್ತೈತಿ ನೋಡ್ರಿ ಈ ಥರ. ಈಗ ಇದನ್ನು ನಾನೆಲ್ಲ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬರ್ತೇನೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಹಿಡ್ಕೊಂಡು ಈ ಥರ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಳ್ರಿ. ಈ ಥರ ಹಿಂಗೆ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ರಿ. ಈಗ ಇದಕ್ಕೆ ನಾನು ಒಂದಿಷ್ಟು ಹಸಿ ಕೊಬ್ಬರಿಯನ್ನು ಹಾಕ್ಕೊತೀನಿ ಮತ್ತು ಒಂದು ನಾಲ್ಕೈದು ಬೆಳ್ಳುಳ್ಳಿನ ಸಿಪ್ಪಿ ಸುಲಿದು ಹಾಕ್ಕೊಂಡೇನಿ. ಮತ್ತು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಹಾಕೋತೀನಿ. ಖಾರ ನೋಡಿಕೊಳ್ಳ್ರಿ, ನಾನು ಇದು ಖಾರ ಜಾಸ್ತಿ ಇತ್ತು ಅದಕ್ಕೆ ಸ್ವಲ್ಪ ಕಡಿಮೆ ಹಾಕ್ಕೊಂಡಿನಿ. ಕಮ್ಮಿ ಖಾರ ಇದ್ದಿದ್ದರೆ ಇನ್ನೊಂದು ಸ್ವಲ್ಪ ಬೇಕಿದ್ರೆ ಹೆಚ್ಚಿಗೆ ಹಾಕ್ಕೊಳ್ರಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊತೀನಿ, ಒಂದಿಷ್ಟು ಕರಿಬೇವು ಹಾಕ್ಕೊತೀನಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ನೀರು ಹಾಕ್ಲಾರ್ದಂಗೆ ಹಂಗನ ತರಿ ತರಿಯಾಗಿ ರುಬ್ಕೊಂಡು ಬರ್ಬೇಕು ನೋಡಿರಿ. ಈ ಥರ ಹಿಂಗೆ ತರಿ ತರಿಯಾಗಿ ರುಬ್ಕೊಂಡು ನೀವು ಈ ರೀತಿ ಹಸಿ ಕೊಬ್ಬರಿ ಮತ್ತು ಹಿಂಗೆ ಜೀರಿಗೆ ಬೆಳ್ಳುಳ್ಳಿ ಇದನ್ನೆಲ್ಲ ಯಾವುದೇ ಅಡುಗೆಗಾಗಲಿ ನೀವು ಈ ರೀತಿ ಕೊಬ್ಬರಿ ಈ ಥರ ಮಿಕ್ಸಿ ಮಾಡಿ ಹಾಕಿದ್ರಿ ಅಂದ್ರೆ ಎಲ್ಲ ಅಡುಗೆ ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ ನೋಡಿರಿ. ಈಗ ಈ ಥರ ಹಸಿ ಕೊಬ್ಬರಿನ ನಾನು ರುಬ್ಕೊಂಡು ಬಂದೆ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ. ಇದಕ್ಕೊಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆನೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರಿ ಅಂತಂದೆ ಅಂದ್ರೆ ಭಾಳ ರುಚಿ ಆಕೈತಿ ಪಲ್ಯ. ಇಷ್ಟು ಸಾಕು. ಈಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ರಿ ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ರಿ. ಈಗೆಲ್ಲ ಚಟಪಟ ಅಂದಕೂಡಲೇ ಈಗ ಸಣ್ಣಗೆ ನಾನು ಒಂದು ದೊಡ್ಡದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತೀನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ, ಅಂದ್ರೆ ಪಲ್ಯ ರುಚಿ ಆಕೈತಿ. ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಎಣ್ಣೆಯೊಳಗೆ ಚಲೋ ತಂಗ ಬೇಯಿಸ್ಕೋಬೇಕು. ಈಗ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಬೆಂದೈತಿ. ಈಗ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನೆಲ್ಲ ಇದು ಕೊಬ್ಬರಿದು ಮಸಾಲೆ, ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ.
ಹಾಕ್ಕೊಂಡು ಇದನ್ನು ಚಲೋ ತಂಗ ಒಂದು ಸ್ವಲ್ಪ ಎಣ್ಣೆ ಒಳಗೆ ಬೇಯಿಸ್ಕೊಳ್ರಿ. ಇದು ಕೂಡ ಎಣ್ಣೆ ಒಳಗೆ ಚಲೋ ತಂಗ ಬೆಂದ್ರೆ ರುಚಿ ಆಕೈತಿ ಪಲ್ಯ. ಇದು ಪಲ್ಯ ಆರೋಗ್ಯಕ್ಕೂ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಇದ್ರೊಳಗೆ ಸಾಕಷ್ಟು ಒಳ್ಳೆ ಒಳ್ಳೆ ಕ್ಯಾಲ್ಶಿಯಂ ಕಂಟೆಂಟ್ಸ್ ಕೂಡ ಕೂಡೈತಿ ಇದ್ರೊಳಗೆ. ಖಂಡಿತವಾಗ್ಲೂ ನೀವು ಇದನ್ನು ಮಾಡಿ ರೊಟ್ಟಿ, ಚಪಾತಿ ಮತ್ತು ಅನ್ನದ ಜೊತೆಗೂ ನೀವು ಇದನ್ನು ಕಲಸ್ಕೊಂಡು ತಿನ್ಬೋದು. ಅಷ್ಟು ರುಚಿಯಾಗಿರ್ತೈತಿ ಇದು ಪಲ್ಯ. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ. ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ರಿ, ಟೇಸ್ಟ್ ಬರುತ್ತಂದ್ರೆ. ಮತ್ತು ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತೀನಿ. ಇದು ಕಿರಿಕ್ಸಾಲೆ ಆಯ್ತು, ರಾಜಗಿರಿ ಪಲ್ಯ ಆಯ್ತು, ಜಾಸ್ತಿ ಉಪ್ಪು ಹಿಡಿಯೋದಿಲ್ಲ. ಸ್ವಲ್ಪ ಉಪ್ಪನ್ನು ಕಡಿಮೆನೇ ಹಾಕ್ಕೊಳ್ರಿ. ಬೇಕು ಅಂದ್ರೆ ಮೇಲೆ ಹಾಕೊಳೋದಕ್ಕೆ ಬರ್ತೈತಿ. ಉಪ್ಪು ಆತಂದ್ರೆ ಇದು ಪಲ್ಯ ಒಟ್ಟು ರುಚಿನ ಹೋಗ್ಬಿಡ್ತೈತಿ. ಇದು ಉಪ್ಪು ಜಾಸ್ತಿ ಹಿಡಿಯೋದಿಲ್ಲ, ಅದಕ್ಕೋಸ್ಕರ ನೋಡಿಕೊಂಡು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ. ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬರ್ರಿ. ಈಗ ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ರಾಜಗಿರಿ, ಅದನ್ನೆಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಇದು ಬೆಂತು ಅಂತಂದ್ರೆ ಭಾಳ ಕಮ್ಮಿ ಆಕೈತ್ರಿ. ನೋಡೋದಕ್ಕೆ ಇಷ್ಟ ಕೂಡ ಕಾಣಿಸುತ್ತೆ ಇದು. ಬೆಂದ್ರೆ ಸ್ವಲ್ಪ ಸ್ವಲ್ಪ ಆಕೈತಿ ಇದು. ಹಾಕ್ಕೊಂಡು ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲ ನೀಟಾಗಿ ಸಣ್ಣ ಉರಿ ಇಟ್ಕೋರಿ, ಯಾವಾಗಲೂ ಜೋರು ಉರಿ ಇಟ್ಕೊಳೋದಕ್ಕೆ ಹೋಗ್ಬೇಡ್ರಿ. ಇದನ್ನೆಲ್ಲ ಚಲೋ ತಂಗ ಕಲಸ್ಕೊಂಡು ಇದನ್ನ ಒಂದೆರಡು ನಿಮಿಷ ಮುಚ್ಚಿ ಎಣ್ಣೆ ಒಳಗೆ ಬೇಯೋದಕ್ಕೆ ಬಿಟ್ಬಿಡ್ರಿ. ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯದೊಳಗೆ ಒಂದೆರಡು ನಿಮಿಷ ಬಿಟ್ಟು ತೆಗೆದು ತೆಗೆದು ನೋಡ್ಬೇಕು. ಮತ್ತಿಲ್ಲಾಂದ್ರೆ ತಳ ಹೊತ್ಕೊಂತೈತಿ ಈ ಥರ. ಮತ್ತು ಕೈ ಆಡಿಸ್ಕೊಂತ ಇರ್ಬೇಕು ಇದನ್ನು. ಅದಕ್ಕೆ ನಾನು ನೀರು ಹಾಕಿಲ್ಲ. ಬೇಕು ಅಂತಂದು ಹೇಳಂದ್ರೆ ನೀವು ನೀರು ಹಾಕ್ಕೊಳ್ರಿ. ಇದು ಹಿಂಗೆ ಎಣ್ಣೆ ಒಳಗನ ಬೇಯಿಸ್ಕೊಂಡ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕತಿ. ಕೆಲವೊಬ್ರು ನೀರು ಹಾಕ್ಕೊಂತಾರೆ ಇದಕ್ಕೆ, ನಾ ಅಂತೂ ನೀರು ಹಾಕ್ಕೊಂಡಿಲ್ಲ, ಎಣ್ಣೆ ಒಳಗನ ತಳಸ್ಕೊಂಡೇನು ಪೂರ್ತಿ. ಬೇಕು ಅಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ, ಭಾಳ ನೀರು ಹಾಕ್ಕೊಳೋದು ಬೇಡ. ಸ್ವಲ್ಪ ತಳ ಹೊತ್ತೈತಿ ಅಂತಂದ್ರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ರಿ. ಈಗ ಮತ್ತೆ ನಾನು ಒಂದು 2 ನಿಮಿಷ ಮುಚ್ಚಿಡ್ತೇನೆ. ಈಗ ನೋಡಿ, ಪಲ್ಯ ಎಲ್ಲ ಚಲೋ ತಂಗೆ ಬಂದೈತಿ. ಇಷ್ಟು ಬಂದ್ರೆ ಸಾಕಿದು. ಈಗ ತಕೊಂಬಿಡೋಣಂತ. ಚಲೋ ತಂಗ ಬೇಯಬೇಕಾದ್ರೆ ಇದು ಒಂದು 5-6 ನಿಮಿಷನಾದ್ರೂ ಇದು ಚಲೋ ತಂಗ ಬೇಯಬೇಕು. ತಪ್ಪಲ ಇರುತ್ತಲ್ಲ, ಅದಕ್ಕೋಸ್ಕರ ಬೆಂದ್ರೆ ಚಲೋ ಇದು. ಈಗ ಪಲ್ಯ ರೆಡಿ ಆಗೈತಿ ನೋಡಿರಿ. ನಮ್ದು ರಾಜಗಿರಿ ಪಲ್ಯ ರೆಡಿ ಆಗೈತಿ. ಆರೋಗ್ಯಕರವಾದಂಥ ಮತ್ತು ರುಚಿಯಾದಂತಹ ಒಂದು ಪಲ್ಯ ಅಂತಲೇ ಹೇಳ್ಬೋದು. ಈಗ ಸೀಸನ್ ಎಲ್ಲ ಎಲ್ಲ ಕಡೆಗೂ ತರಕಾರಿಗಳು ಜಾಸ್ತಿ ಸಿಗ್ತಾವೆ. ಖಂಡಿತವಾಗ್ಲೂ ನಿಮ್ಮ ಕಡೆಗೆ ಈ ಥರ ಜವಾರಿ ರಾಜಗಿರಿ ಪಲ್ಯ ಸಿಕ್ತು ಅಂತಂದ್ರೆ ನೀವು ತಂದು ಈ ಥರ ಟ್ರೈ ಮಾಡಿ ನೋಡಿರಿ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದ್ರ ಜೊತೆಗೂ ಇದು ಭಾಳ ರುಚಿಯಾಗಿರ್ತೈತಿ. ನೋಡಿದ್ರಲ್ಲ ನನ್ನ ರೆಸಿಪಿ ಹೆಂಗಾಗೈತೆ ಅಂತೇಳಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.